ಹಾಯ್ ಹೇಳಪ್ಪಿ.
ಹಾಯ್.
ಹಾಯ್ ಸಾನ್ವಿ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. Yes Saanvi, are you excited? Are you happy?
ನಾನೀಗ ಸ್ಕೂಲಿಗೆ ಹೋಗ್ತಿದ್ದೀನಿ. ಪ್ಲೀಸ್ ನನಗೆ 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 ಕೊಡಿ ಅಂತೆ, ನನಗೆ ನನಗೆ ಏನು ಕೊಡಿ ಅಂದರೆ ನನಗೆ ನನಗೆ ಮಾಮಿ ಮಾಡಿ
ಆಶೀರ್ವಾದ ಮಾಡಿ, ವಿದ್ಯೆ ಕೊಡಿ, ಹಾಂ ಕಟ್ಬೇಡಿ.
ಆಶೀರ್ವಾದ ಮಾಡಿ, ವಿದ್ಯೆ ಕೊಡಿ. ನಾನು ನಾನು ಕೇಕ್ ಕೊಡಿ.
ಆಯ್ತು, ನೀವು ಬರ್ಡೇಗೆ ಇವಾಗ ಕೇಕ್ ಕೊಡಿ ನೀವು ಕಟ್ಬೇಡಿ.
ಹೇಳಿ.
ಮಮ್ಮಿ ಸಾನ್ವಿ ಕೇಕ್ ಕೊಡ್ತಾಳೆ ಅವಳದು ಬರ್ಡೇ, ಓಕೆನಾ? ಓಕೆ ಓಕೆ, ಅಡ್ಬಿಡಿ ಅಡ್ಬಿಡಿ. ಅದೇ. Hi hello, welcome back to Saanvi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನಂದು ತಮ್ಮನೇಲಿ ನೀವು ನೋಡಿದ್ದೀರಾ, ಅದು ಸಾನ್ವಿದು ಫಸ್ಟ್ ಡೇ ಕೇರ್ ಸ್ಕೂಲ್ ಅದು ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ ಫಸ್ಟ್ ಡೇ ಅವಳದು ಮೆಮೊರಿಗೋಸ್ಕರ. ಸೊ ಅದನ್ನು ಸಾನ್ವಿ ನೋಡಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕುತ್ಕೊಂಡು ಟಿ ವಿ ನೋಡ್ಕೊಂಡು ತಿಂತಾ ಇದ್ದಾಳೆ. ಇನ್ನೂ ರೆಡಿ ಆಗ್ತಾ ಇದ್ದಾಳೆ. ಟೈಮ್ ಆಯಿತು ಎದ್ದೇಳು ಅಂದರು ಎದ್ದೇಳ್ತಾ ಇಲ್ಲ. ನಿಮ್ಮ ಮಕ್ಕಳು ಹೀಗೇನಾ? ಸೊ ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ಕೆಳಗಡೆ. ಸೊ ನನಗೆ ಯಾರೊಬ್ಬರು ಕಮೆಂಟ್ ಹಾಕಿದ್ರಿ ನಿಮ್ಮದು ಬಯೋಗ್ರಫಿ ಬಗ್ಗೆ ಹೇಳಿ ಅಂತ. ಸೊ ಆ್ಯಕ್ಚುಲಿ ಕಮೆಂಟ್ ನನಗೆ ಖುಷಿ ಆಯಿತು. ಏನಕ್ಕೆ ಅಂದರೆ ಓಕೆ, ನನ್ನ ಬಗ್ಗೆ ಯಾರೋ ನಂದು ಬ್ಲಾಗ್ಸ್ ಎಲ್ಲ ನೀವು ನೋಡಿ ಇಷ್ಟಪಡ್ತಾ ಇದ್ದೀರಾ, ಸೊ ನನ್ನ ನನ್ನ ಬಗ್ಗೆ ತಿಳ್ಕೊಬೇಕು ಅಂತ ನೀವು ಕಮೆಂಟ್ ಹಾಕಿದ್ದೀರಾ ಅಂತ ನಿಮಗೋಸ್ಕರ ಇದೊಂದು ನಾನು ನಂದು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. ಹೌದು, ನನ್ನ ಹೆಸರು ಜಾನ್ವಿ, ನಾನು ಹಾಸನದವಳು, ಕರ್ನಾಟಕ ರಾಜ್ಯ ಮತ್ತು ಹಾಸನ ಜಿಲ್ಲೆಯಲ್ಲಿ ಇರೋದು ನಂದು ಆ ಊರು. ನಾನು ಓದಿದ್ದು, ಕೆಲಸ ಮಾಡಿದ್ದೆಲ್ಲ ಬ್ಯಾಂಗ್ಳೂರಲ್ಲಿ. ಇವಾಗ ಕೆನಡಾ ಬಂದು ಟೂ ಇಯರ್ಸ್ ಆಯಿತು. ಸೊ ಕೆನಡಾಯಿಂದ ನಾನು ಕನ್ನಡ ಬ್ಲಾಗ್ಸ್ಗಳನ್ನ ನಾನು ಮಾಡ್ತಾಯಿದ್ದೀನಿ. ಅಂದರೆ ಡೈಲಿ ಬ್ಲಾಗ್ಸ್ ಆಗಿರ್ಬೋದು, ಮತ್ತು ನಾನು ಇಲ್ಲಿ ಇಲ್ಲಿ ಯಾವ್ದಾದ್ರು ಪ್ಲೇಸಸ್ಗೆ ಹೋದರೆ ಮತ್ತು ನನಗೇನೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಅನಿಸಿದ್ರೆ, ಮತ್ತು ಹಾಗೆಯೇ ಸೊ ಯಾರೆಲ್ಲ ಕೆನಡಾಗೆ ಬರ್ತಾ ಬರಬೇಕು, not in Canada, so ಏನೆಲ್ಲ ಬೇಕಾಗುತ್ತೆ ನೆಸೆಸರಿ ಥಿಂಗ್ಸ್, ಅದ್ರ ಬಗ್ಗೆ ನಾನು ಬ್ಲಾಗ್ಸ್ಗಳನ್ನ ಮಾಡಿ ಹಾಕ್ತಾಯಿದ್ದೀನಿ. ಸೊ ಹೀಗೆ ನನಗೆ ಹೀಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೀಗೆ ಸಬ್ಸ್ಕ್ರೈಬ್ ಆಗಿ, ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗೆ ಮಾತಾಡಿಕೊಂಡು ಸಾನ್ವಿ ಸ್ಕೂಲ್ ಬಂತು.
ಸಾನ್ವಿನ ಸ್ಕೂಲ್ಗೆ ಕರ್ಕೊಂಡು ಹೋಗೋಣ.
ಇಳಿ ಎಲ್ಲಿ ಹೋಗ್ತಾ ಇದೀವಿ?
ಈ ಸೊ ಇಲ್ಲೆಲ್ಲ ಸ್ಕೂಲ್ಗಳು ಫ್ರೀ, ಅಂದರೆ ಅಪ್ ಟು ಫಸ್ಟ್ ಸ್ಟ್ಯಾಂಡರ್ಡಿಂದ ಇಲ್ಲಿ ಸ್ಕೂಲ್ಗಳು ಫ್ರೀ ಇದೆ. ಬಟ್ ಡೇ ಕೇರ್ಗೆ ನಾವು ಪೇ ಮಾಡಲೇಬೇಕಾಗುತ್ತೆ. ಹೌದು, ಇಲ್ಲಿ ಈಗ ಇಷ್ಟು ಟೈಮಿಂಗ್ಸ್, ಈಗ morning to evening, evening to afternoon, so ಹಾಗೆ ಟೈಮಿಂಗ್ಸಲ್ಲಿ ಇಲ್ಲಿ ನಾವು ಅಮೌಂಟ್ನ ಪೇ ಮಾಡ್ತಾ ಹೋಗಬೇಕು ಆಗುತ್ತೆ.
ಸ್ಕೂಲಿಗೆ ಹೋಗಿ ರೆಡಿ ಆಗಿ
ಸೊ ಯೂಶ್ವಲಿ ಇವಾಗ ನಾವು ಪೇ ಮಾಡ್ತಾ ಇರೋ ಸಾನ್ವಿಗೆ ಮಾರ್ನಿಂಗಿಂದ ಈವ್ನಿಂಗ್ ತನಕ, ಅಂದರೆ ನೈನ್ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ ತನಕ ನಾವು ಅವಳಿಗೆ ಕ ಕಳಿಸ್ತಾ ಇದ್ದೀವಿ ಸಾನ್ವಿನ. ಅದ್ರ ಬಗ್ಗೆ ಹೇಳಿ ನಿಮ್ಗೆ ಯಾರಾದರೂ ತಿಳ್ಕೊಬೇಕು ಅಂದರೆ ಹೇಳಿ, ಅದ್ರ ಬಗ್ಗೆ ಡೀಟೇಲ್ಸ್ ನಾನು ನಿಮಗೆ ಇನ್ ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ.
ಜಾಕೆಟ್ ಹಾಕೋಬೇಕು ಬಂಗಾರ ಚಳಿ. ಹಾ.
ಬನ್ನಿ, ಹಾಗೆಯೇ ಒಂದು ಸ್ಮಾಲ್ ಆಗಿ ಡೇ ಕೇರ್ ಬಗ್ಗೆ ಹೇಳ್ತಾ ಹೋಗ್ತೇನೆ ಅಂತ ನನಗೇನು ಗೊತ್ತು ಅದು ಇನ್ಫಾರ್ಮೇಷನ್ಸ್, ಓಕೆನಾ? ಓಕೆ, ನಾನು ಇದು ಇಲ್ಲಿ ಡೇ ಕೇರಲ್ಲಿ ಎಲ್ಲ ನೋಡಿ, ಇಲ್ಲೆಲ್ಲ ಎಲ್ಲ ಏಜ್ ರೀತಿಲೂ ಇರುತ್ತೆ ನಮ್ಮ ಮಕ್ಳುಗಳನ್ನ. ಇವಾಗ ಸಾನ್ವಿಗೆ ತ್ರೀ ಇಯರ್ಸ್ ಆಗಿರೋದನ್ನ ಅವಳು ಪ್ರೀ ಸ್ಕೂಲಲ್ಲೇ ಇರ್ತಾಳೆ. So pre school one, pre school two, pre school, kindergarten, ಹಾಗೆ ಏಜ್ ವೈಸ್ ಡಿವೈಡ್ ಆಗಿರುತ್ತೆ. ಇಲ್ಲಿ two months up to two ಮಂತ್ಸಿಂದಲೇ ಇರುತ್ತೆ. ಕೆಲವರು ಬಿಟ್ಬಿಟ್ಟು ಹೋಗ್ತಾರೆ, ಏಕೆಂದರೆ ಕೆಲಸ ಇರುತ್ತೆ, ಆಪ್ಷನ್ಸ್ ಇರಲ್ಲ. ಸೊ ಸಿಕ್ಸ್ ಮಂತ್ಸಿಂದ ಇರುತ್ತೆ. ಸೊ ಎಲ್ಲ ಏಜ್ ಗ್ರೂಪಲ್ಲಿ ಇರುತ್ತೆ. ಸೊ ಇವಾಗ ಸಾನ್ವಿ ಕ್ಲಾಸಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದಾರೆ. ಸೊ ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಫೋರ್ ಟೀಚರ್ಸ್ ಇರ್ತಾರೆ. ಹಾಗೆ ಲಾಕರ್ ಇರುತ್ತೆ, each and every locker every ಪೇರೆಂಟ್ಸ್ಗೆ ಮೇಲ್ ಬರುತ್ತೆ. ಸೊ ಎವ್ರಿ ಮಂತ್ ಲಾಕರ್ ಏನಾದ್ರು ಚೇಂಜ್ ಆದರೆ.
ಮನೆಯಿಂದ ಕುಣ್ಕೊಂಡು ಬಂದು ಸ್ಕೂಲಿಗೆ ಹೋಗ್ತೀನಿ ಅಂತ ಖುಷಿ ಖುಷಿಯಾಗಿ ಫಸ್ಟ್ ಡೇ ಎಲ್ಲ ನೋಡ್ತಾ ಇದ್ದಾಳೆ ಎಲ್ಲರನ್ನು. ಅವಳು ಫಸ್ಟ್ ಏನು ಅಂದರೆ ಸಣ್ಣ ಫಸ್ಟ್ ಅಬ್ಸರ್ವ್ ಮಾಡ್ತಾಳೆ, ಹೇಗಿದ್ದಾರೆ ಹಿಂಗೆ ಏನು. ಸೊ ಅಲ್ಲೆಲ್ಲ ನೋಡ್ತಾ ಇದ್ದಾಳೆ ಮಕ್ಕಳೆಲ್ಲರೂ, ಟೀಚರ್ಸ್. ಸೊ ನಿಮಗೆಲ್ಲ ಯಾರು ಫಸ್ಟ್ ಟೀಚರ್ ಆಗಿದ್ದು ಅನ್ನೋದನ್ನು ನೆನಪಿದ್ರೆ ನನಗೂ ಹೇಳಿ. ನಿಜ ನಾನು ಹೋಗ್ಬೇಕಾದ್ರೆ ಆಗಿದ್ದು ನನಗೆ ನೆನಪಿರಂಗೆ ಕಾವೇರಿ ಕಾನ್ವೆಂಟ್ ಅಂತ ಕಾರೆಕೆರೆಯಲ್ಲಿ ನನಗೆ ಆ ನೆನಪಿರೋದು. ಸೊ ನಿಮಗೆ ಯಾರು ಅನ್ನೋದನ್ನು, ನಿಮ್ಗೆ ಫಸ್ಟ್ ಟೀಚರ್ ಯಾರು ಅನ್ನೋದನ್ನು ಹೇಳಿ. ಇದೇ ನೋಡಿ, ಸಾನ್ವಿನ ಬಿಟ್ಟು ನಾವು ಬಂದು ಸ್ವಲ್ಪ ಹೊತ್ತು ಎರಡು ನಿಮಿಷ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ, ಅಳ್ತಾಳ ಸೊ ಅಂತ ಎಲ್ಲ ಹಾಗೆಲ್ಲ ಎಲ್ಲ ಪೇರೆಂಟ್ಸ್ಗಳೊಂದು. ಸೊ ನಾನು ಅಲ್ಲೇ ಕೂತ್ಕೊಂಡು ನೋಡಿ ನೋಡಿದರೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೆ. ಒಂದು ಹತ್ತು ಒಂದು ಕಾಲು ಗಂಟೆ ಇದ್ದಷ್ಟೇ ವೆಯ್ಟ್ ಮಾಡಿಕೊಂಡೆ. ಸೊ ಆಮೇಲೆ ಮನೆಗೆ ಬಂದೆ. ಮನೆಗೆ ಅಷ್ಟೊತ್ತಿಗೆಲ್ಲ ಮನೆ ಚಿಲ್ಲ ಪಿಲ್ಲಿ ಆಗೋಗೋದಾಯ್ತು. ಆಟ ಸಾಮಾನು ಆಗಿರೋ ಪ್ರತಿಯೊಂದನ್ನು ಬಾಕ್ಸಲ್ಲೆಲ್ಲ ಒಂದು ಟಾಯ್ಸ್ ಎಲ್ಲ ಅವಳದ್ದು ನೋಡಿ ನನಗೆ ಬೇಜಾರಾಗ್ತಿತ್ತು. ಟೈಮ್ ಹತ್ತು ಗಂಟೆ ಆಗಿತ್ತು ಅವಳನ್ನ ಬಿಟ್ಟು ಬಂದು. ನನಗೆ ಫೀಲ್ ಆಗ್ತಿತ್ತು ಲೋನ್ಲಿ, ಏಕೆಂದರೆ ಬಿಟ್ಟು ಬಂದಿದ್ದೆ ಆಟ ಸಾಮಾನೆಲ್ಲ. ಸೊ ಹಾಗೇ ಇದೆ. ಆ್ಯಕ್ಚುಲಿ ಎಲ್ಲ ಪೇರೆಂಟ್ಸ್ಗೂ ಆಗುತ್ತೆ. ಎಲ್ಲರೂ ಅನ್ಬೋದು ಏನು ಇವಳೇನು ಅದನ್ನೇ ಹೇಳ್ತಾ ಇದ್ದಾಳೆ ಅಂತೆಲ್ಲ. ನನಗೇನು ಅನ್ಸೋದನ್ನು ಅದನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಆಲ್ರೆಡಿ ತ್ರೀ ನೋಡಿ, ಈಗ ನಾವು ಟ್ವೆಲ್ ತರ್ಟಿನೇ ತ್ರೀ ಆಯಿತು. ಸೊ ಸಾನ್ವಿನ ಕರ್ಕೊಂಬರೋಕ್ಕೆ ನನಗೆ ಎಕ್ಸೈಟ್ಮೆಂಟ್ ಆಗ್ತದೆ, ಹೆಂಗೆ ಹೇಳುತ್ತೆ ಏನಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಎಲ್ಲ ಅದನ್ನೆಲ್ಲ ಸುಮ್ಮನೆ ಬ್ಲಾಗ್ ಮಾಡ್ತಾಯಿದ್ದೀನಿ ಮಾತಾಡ್ಕೊಂಡು ಒಬ್ಳೇ. ಅಷ್ಟು ಎಕ್ಸೈಟ್ಮೆಂಟ್. ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಅವಳನ್ನ ಡ್ರಾಪ್ ಮಾಡ್ಬೇಕಾದ್ರೆ ಬೆಳಗ್ಗೆ ನಮಗೆ ಹೋಗಿದ್ದೆ ಗೊತ್ತಾಗಿದೆ ನಂಗೆ. ಅವಳನ್ನ ಕರ್ಕೊಂಬರೋಕ್ಕೆ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಟೈಮೇ ಅದು ಟ್ರಾಫಿಕ್ ಇದೆ, ಮತ್ತು ತುಂಬ ಉದ್ದ, ತುಂಬ ಫಿಫ್ಟೀನ್ ಮಿನಿಟ್ಸ್ ಅನ್ನೋ ಆ್ಯಕ್ಚುಲಿ ಒಂದು ಫಿಫ್ಟಿ ಮಿನಿಟ್ಸ್ ಆದಂಗೆ ಅನ್ನಿಸ್ತಿತ್ತು ನನಗೆ, ಫೀಲ್ ಆಗ್ತಿತ್ತು. ಈ ಬಿಲ್ಡಿಂಗ್ ನನಗೆ ತುಂಬ ಇಷ್ಟ, ಅದೊಂಥರ ಡಿಸೈನಾಗಿ ಕಟ್ಟಿದ್ದಾರೆ ಅನ್ನೋದು ತುಂಬ ಇಷ್ಟ ಆಗುತ್ತೆ. ಈಗ ಇಲ್ಲೆಲ್ಲ ಫಾಲ್ ಸೀಸನ್ ಆಗಿ ಇನ್ನೇನು ವಿಂಟರ್ ಸ್ಟಾರ್ಟ್ ಆಗ್ತಿದೆ ಗೈಸ್, ಆಯಿತಾ? ಸಾರಿ, ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ನಿಮಗೆ. ಈ ಇದು ಫಾಲ್ ಸೀಸನ್ನ ನೋಡೋಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸಾನ್ವಿದು ಸ್ಕೂಲ್ ನಿಯರ್ ಬೈ ಎಲ್ಲ ತುಂಬ ಚೆನ್ನಾಗಿತ್ತು ಈ ಸಲ ಆ್ಯಕ್ಚುಲಿ. ಸ್ವಲ್ಪ ಸೊ ಹಾಗೆಯೇ ನೋಡ್ಕೊಂಬರೋಣ ಅಂತ ಮನೆಗೆ ಹೋಗ್ತಾ ಅಲ್ಲಿ ಸ್ಕೂಲಿಗೆ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ. ಹಾಗೆಯೇ ಸ್ಕೂಲ್ ರೀಚ್ ಆಯಿತು. ಸ್ಕೂಲ್ ರೀಚ್ ಆದಮೇಲೆ ಅವ್ರ ಪಪ್ಪ ಅಂತ ಓಡಿ ಹೋಗ್ತಿದ್ದಾರೆ. ಸೊ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೊರಗಡೆಯಿಂದ ಆ್ಯಕ್ಚುಲಿ ಕಾಣಿಸಲ್ಲ, ನಾವು ಹೊರಗಡೆ ಪೇರೆಂಟ್ಸ್ಗಳು ನೋಡ್ಬೋದು ಮಕ್ಳುಗಳು ಏನು ಮಾಡ್ತಿದ್ದಾರೆ ಅಂತ ವಿಂಡೋಲಿ. ಸೊ ಅದರಿಂದ ನೋಡ್ತಾ ಸಾನ್ವಿ ಎಲ್ಲ ಕುತ್ಕೊಂಡು ವೈಟ್ ಶರ್ಟ್ ಹಾಕೊಂಡು ಆಟ ಆಡ್ತಾ ಇದ್ಲು. ಅದನ್ನು ನೋಡಿ ಖುಷಿ ಆಯ್ತು, ಓಕೆ ಆರಾಮಾಗಿದ್ದಾಳೆ ಅಂತ. ಇಲ್ಲ ಆ್ಯಕ್ಚುಲಿ ಅವರಪ್ಪ ನೋಡಿದ ತಕ್ಷಣ ಮುಂದೆ ನೋಡ್ಸಿದ್ರೆ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು.
ಆಟ ಆಡ್ತಿದ್ದಾಳೆ.
ಅವಳಿಗೆ ಏನು ಮೈಂಡ್ ಅಂದರೆ ಸ್ಕೂಲಲ್ಲೇ ಬಿಟ್ಟು ಹೋಗ್ತೀವಿ ಎಲ್ಲರೂ ಅಂದ್ರೆ ನೋಡಿ ಸಾನ್ವಿಗೆ ಏನು ಹೇಳ್ತಾಳೆ ಸ್ಕೂಲ್ ಬಗ್ಗೆ ಅನ್ನೋದನ್ನು ನೀವೇ ಕೇಳಿಸ್ಕೊಳ್ಳಿ.
ಸ್ಕೂಲ್ ಹಿಂಗಿತ್ತು, ಮತ್ತೆ ಯಾಕೆ ಅಳ್ತಿದ್ದೀರಾ? ಹೆಂಗ ಅನಿಸ್ತು? ಅಪ್ಪ ಏನ್ ಕೊಟ್ರಪ್ಪ ನಿಮಗೆ?
ಚೆನ್ನಾಗಿತ್ತು. ಆಟಾಡ್ತಿದ್ರ ನೀವು ಯಾರ ಜೊತೆ?
ಆಮೇಲೆ
ನೀವು ತಗೋಬೇಕಪ್ಪಿ, ಬೇರೆಯವರೆಲ್ಲ ಆಟ ಆಡ್ತಿರ್ತಾರಲ್ಲ, ನೀವು ಹೋಗಿ ತಗೋಬೇಕು, ನಿಮ್ಗೆ ಏನ್ ಬೇಕದು.
ತಡಿ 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 ತಡಿ,
ಅವಳು ಅಳ್ತಾ ಐತೆ.
ಯಾಕೆ ಅಳ್ತಿದ್ದೀರ ನೀವು?
ಚೆನ್ನಾಗಿತ್ತಲ್ಲ ಸ್ಕೂಲ್?
ಮಲಗಿದ್ರ? ಸ್ಕೂಲ್ ಚೆನ್ನಾಗಿತ್ತು?
ಮತ್ತೆ ಬರೋಣ
ನಾಳೆ ಬರೋಣ?
ಅಷ್ಟೇ ಅಪ್ಪಿ, ಸ್ವಲ್ಪ ದಿನ ಅಭ್ಯಾಸ ಆಗುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಅಭ್ಯಾಸ ಆಗುತ್ತೆ. ಸ್ಕೂಲಲ್ಲಿ ರೀಲ್ಸ್ ಎಲ್ಲ ನೋಡಕ್ ಬಿಡಲ್ಲ.
ಆಯ್ತು, ಮಾಡ್ತಿಲ್ಲಪ್ಪ ವಿಡಿಯೋ, ನಾನು ಮೀಡಿಯಾ ಮಾಡ್ತಿಲ್ಲ.
ಅದು ಸ್ಕೂಲಲ್ಲಿ ಫೋನ್ ಎಲ್ಲ ಇರಲ್ಲ ಅಲ್ಲ, ಅದಕ್ಕೆ that is bad ಅಂತ, ಒಂದು ಬ್ಯಾಡ್ ಹ್ಯಾಬಿಟ್ಸ್ ಅಂತ.
ನೀವು ಊಟ ಮಾಡ್ಬೇಕಾದ್ರೆ ನಿಮ್ಗೆ ರೀಲ್ಸ್ ಹಾಕ್ನಿಲ್ವಾ ಅವರು? ಮತ್ತೆ ಟಿವಿ ಮತ್ತೆ ಹೆಂಗ್ ತಿಂದ್ರಿ? ಒಬ್ರೇ ತಿಂದ್ರಾ? ಏನ್ ತಿಂದ್ರಿ? ಯಾರು ನೀವೇ ತಿನ್ಬೇಕಲ್ಲ.
ನೀವೇ ತಿನ್ಬೇಕು ಮಗಳ, ಅದೇ ಹೇಳಿದ್ದಲ್ಲ, ನೀವೇ ತಿನ್ಬೇಕು, ಯಾರು.
ಸಿಕೆ ಸ್ಕೂಲ್ ಮುಗಿಸಿ ನನ್ನ ಮಗಳು ಈಗ ಹೋಮಿಗೆ ಹೋಗ್ತಾ ಇದ್ದಾಳೆ. ಸನ್ನಿ ಸ್ಕೂಲ್ ಚೆನ್ನಾಗಿತ್ತಾ? ಯಾರು ಅಲ್ಲಡಿ ಸ್ಕೂಲ್ ಮುಗಿಸಿ ಹೆಂಗ್ ಓಡ್ತಿದ್ದಾಳೆ.
ಸೊ ಈ ಬ್ಲಾಗ್ನ ಇಲ್ಲೇ ಏನು ಮಾಡ್ತೀನಿ. ನಿಮಗೆ ಏನಾದ್ರು ಇಲ್ಲಿನ ಡೇ ಕೇರ್ಗಳದು ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಎಷ್ಟು ಫೀಸ್ ಇರುತ್ತೆ? ಹೌದು, ಇಲ್ಲಿನ ಡೇ ಕೇರ್ಗೆ ಫೀಸ್ ಇರುತ್ತೆ. ಸೊ ಸ್ಕೂಲಿಗೆ ಸ್ಕೂಲೆಲ್ಲ ಫ್ರೀ ಇರುತ್ತೆ. ಸೊ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ಇನ್ನೊಂದು ಬ್ಲಾಗ್ ಮಾಡಿ ನಾನು ನಿಮಗೆ ತಿಳಿಸ್ತೀನಂತೆ, ಓಕೆನಾ? ಸೊ ಎಲ್ಲರಿಗೂ thank you, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ನಾನು ಬರ್ತೀನಂತೆ.